ನಿಮ್ಗಿದು ಗೊತ್ತೇನ್ರಿ, ಬರೀ ಹತ್ತ ಹತ್ ನಿಮಿಷನ್ಯಾಗ ಗರಿ ಗರಿ ಆಗಿರುವಂತ ಬಾಯಾಗಿಟ್ರ ಹಂಗ ಕರ್ಗೆ ಬಿಡ್ತಾವು ಅಂತ ಚಕ್ಲಿ ತಯಾರಿಸಬಹುದಂತ. ಇಲ್ಲನ್ರಿ, ಹಂಗಂದ್ರ ಬರ್ರಿ ತೋರಿಸ್ಕೊಡ್ತೀನಿ. ಏನ್ ಮಾಡ್ರಿ, ಅವಲಕ್ಕಿ ಪುಟಾಣಿನ ಒಂದ್ ಸ್ವಲ್ಪ ಸಾನಸಿ ಬಿಸಿ ಮಾಡ್ಕೊಂಡು ಸಣ್ಣಕ ಗ್ರೈಂಡ್ ಮಾಡ್ರಿ. ಇವನ್ನ ಸಾನಸಿ ತಗೋರಿ, ಅಂದ್ರ ದೊಡ್ಡ ದೊಡ್ಡ ತುಂಡ ಏನಾರ ಇದ್ರ ಬ್ಯಾರೆ ಅಕ್ಕು. ಈಗ ಇದ್ರಾಗ ಅಕ್ಕಿ ಹಿಟ್ಟು, ಅಚ್ ಖಾರದ ಪುಡಿ, ಸ್ವಲ್ಪ ಅಜ್ವಾನ, ಎಳ್ಳು, ಜಜ್ಜಿ ಜೀರ್ಗಿ, ರುಚಿಗ್ ತಕ್ಕಷ್ಟು ಉಪ್ಪು ಮತ್ತ ಹಿಂಗ್ ಹಾಕಿ ಇವನ್ನೆಲ್ಲ ಡ್ರೈ ಮಿಕ್ಸ್ ಮಾಡ್ಕೋರಿ. ಆಮ್ಯಾಗ ಇದ್ರಾಗ ತುಪ್ಪ ಕಡಕ್ ಬಿಸಿ ಮಾಡಿ ಹಾಕಿ ಚಂದಾಗ ಮಿಕ್ಸ್ ಮಾಡ್ರಿ. ನೋಡ್ರಿ, ಇದು ಹಿಂಗ ಬೈಂಡ್ ಆಗ್ಬೇಕು. ಈಗ ಇದ್ರಾಗ ಸ್ವ ಸ್ವಲ್ಪ ಬಿಸಿ ನೀರ್ ಹಾಕ್ತಾ ಇದನ್ನ ಗಟ್ಟಿ ಹದಕ್ಕ ಕಲಸ್ರಿ. ಇವನ್ನ ಉಳ್ಳಿ ಮಾಡ್ಕೊಂಡು ಚಕ್ಲಿ ಸಾಚದಾಗ ಹಾಕಿ ಚಕ್ಲಿ ಮಾಡಿ ಇವನ್ನ ಎರಡು ಸೈಡ್ ಹೊಳಸಿ ಹಾಕ್ತಾ ಹೊಂಬಣ್ಣ ಬರೋವರೆಗೂ ಫ್ರೈ ಮಾಡ್ರಿ. ಗ್ಯಾಸ್ ಮೀಡಿಯಂ ಫ್ಲೇಮ್ ನಾಗ ಇಡ್ರಿ, ಅಂದ್ರ ಒಳಗಿಂದ ಚಂದಗ ಬೇಯ್ತು. ಡೀಟೇಲ್ ರೆಸಿಪಿ ಮತ್ತ ಇನ್ನಷ್ಟು ರೆಸಿಪೀಸ್ಗಾಗಿ ನಮ್ ಯೂಟ್ಯೂಬ್ ಚಾನಲ್ ಶ್ರಾವಣಿ ಅಡುಗೆ ಮನೆ ಇಲ್ಲಂದ್ರ ಫೇಸ್ಬುಕ್ ಪೇಜ್ ಶ್ರಾವಣಿ ಅಡುಗೆ ಮನೆಗ ಭೇಟಿ ಕೊಡ್ರಿ. ಧನ್ಯವಾದ ರೀ.